Hi fam, good morning, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಆ್ಯಕ್ಚುಲಿ ಈ ವಿಡಿಯೋಕ್ಕೆ ನಾನು ಏನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಇದು ಮಿಡ್ ನೈಟಲ್ಲಿ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು. 12:30 ಆಗಿದೆ, 12:30 ಆಗ್ತಾ ಬರ್ತಾ ಇದೆ ಮಧ್ಯರಾತ್ರಿ. ಸೊ ಬೆಳಿಗ್ಗೆಯಿಂದ ತುಂಬ ಕೆಲಸ ಇತ್ತು. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ರಾಮನಗರದಲ್ಲಿ ಹಬ್ಬ ಸ್ಟಾರ್ಟ್ ಆಗಿದೆ, ಚಾಮುಂಡೇಶ್ವರಿ ಹಬ್ಬ. ಸೊ ಹಾಗಾಗಿ ಒಂದೇ ಸಮನೆ ಕೆಲಸ ಮಾಡ್ತಾನೆ ಇದ್ದೀನಿ. ಅದು ಅಲ್ಲದೆ ಲಿಶುಗೆ ಮತ್ತು ಮಹಿಗೆ ಇಬ್ರಿಗೂ ಜ್ವರ ಬಂದುಬಿಟ್ಟಿತ್ತು, ಅಂದರೆ ಕೋಲ್ಡ್ ಫೀವರ್ ಬಂದಿತ್ತು. ಸೊ ಇಬ್ಬರೂ ನೋಡ್ಕೊಳ್ತಾ ಮನೆ ಕೆಲಸ ಮಾಡ್ಕೊಳ್ತಾ ನನಗೆ ವೀಡಿಯೋ ಮಾಡ್ಕೊಂಡಿರೋದನ್ನು ಎಡಿಟ್ ಮಾಡೋದಕ್ಕೆ ಟೈಮೇ ಸಾಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ಇವಾಗ ಮನೆಯೆಲ್ಲ ಕೆಲಸ ಮಾಡಿದೆ. ಆ್ಯಕ್ಚುಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೆ ಇಷ್ಟೊತ್ತಲ್ಲಿ. ಲಿಶಾಂತ್ ಕೈ ಬಿಡ್ತಾ ಇರಲಿಲ್ಲ. ಸೊ ಅವನ್ನ ಮಲಗಿಸ್ಬಿಟ್ಟು ನಾನೀಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಮಾಡಿಕೊಂಡು, ಓಕೆ ನಾಳೆ ವೀಡಿಯೋ ಅಪ್ಲೋಡ್ ಮಾಡೋಣ, ತುಂಬ ದಿನ ಆಯಿತು ವೀಡಿಯೋಸ್ ಹಾಕಿ ಅಂತ ಹೇಳಿ ಇವಾಗ 12:30 ಆಗಿದೆ. ಸೊ ಇವಾಗ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಈ ವಿಡಿಯೋಗೆ. ಆ್ಯಕ್ಚುಲಿ ಈ ವಿಡಿಯೋದಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಲಿಶಾಂತ್ಗೆ ನಾವು ಫಸ್ಟ್ ಟೈಮ್ ಹೇರ್ ಕಟ್ ಮಾಡಿಸಿದ್ದು. ಸೊ ಇದು ಲಿಶಾಂತ್ ಫಸ್ಟ್ ಹೇರ್ ಕಟ್. <laughs> ಬೆಳಿಗ್ಗೆ ನಾನು ಚಿತ್ರಾನ್ನ ಮಾಡಿದ್ದೆ. ಸೊ ಮಧ್ಯಾಹ್ನ ಟೈಮೇ ಇರಲಿಲ್ಲ ನನಗೆ ಅಡುಗೆ ಮಾಡೋದಕ್ಕೆ. ಸೊ ಹಾಗಾಗಿ ಲೇಟಾಗಿದೆ ಅಲ್ವಾ, ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳಿ ಮಹಿ ಇಲ್ಲಿ ತಾಜ್ ಬಿರಿಯಾನಿ ಕರ್ಕೊಂಡು ಬಂದಿದ್ದರು. ಆ್ಯಕ್ಚುಲಿ ಹೊರಗಡೆ ಹೋಗಿ ಊಟ ಮಾಡೋ ಐಡಿಯಾನೇ ಇರಲಿಲ್ಲ ನಮಗೆ. ಸೊ ಅಡುಗೆ ಮನೇಲೇ ಮಾಡ್ತೀನಿ. ಈಗ ತಾಜ್ ಬಿರಿಯಾನಿಲಿ ಮಾಮೂಲಿ ಪ್ರೈಸ್ ಎಷ್ಟಾಗುತ್ತೆ ಅಂತ ಗೊತ್ತಲ್ವಾ. ಸೊ ಅದೇ ದುಡ್ಡನ್ನ ಚಿಕನೋ ಏನೋ ತಗೊಂಡು ಬನ್ನಿ, ನಾನು ಮನೇಲೇ ಅಡುಗೆ ಮಾಡ್ತೀನಿ ಅಂತ ಹೇಳಿದೆ. ಸೊ ಅವರು, ನಾನು ತಂದು ನೀನು ಅದಕ್ಕೆ ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡು ಅಡುಗೆ ಮಾಡಿ ನಾನು ತಿನ್ನೋಷ್ಟರಲ್ಲಿ ಸಂಜೆನೇ ಆಗಿಬಿಡುತ್ತೆ, ಬೇಡ ಬೇಡ ಬಾ ತಾಜ್ಗೆ ಹೋಗೋಣ ಅಂತ ಹೇಳಿ ನನ್ನ ಮತ್ತು ಲಿಶಾಂತ್ನ ಕರ್ಕೊಂಡು ಬಂದರು. ಸೊ ನಾನು ಇವಾಗ ಫೋನಲ್ಲಿ ಮಾತಾಡ್ತಾ ಇರೋದು ನಮ್ಮ ಅಪ್ಪ ಅಮ್ಮನ ಜೊತೆ. ನಾನು ಸ್ವಲ್ಪ ಜಗಳ ಮಾಡ್ತಿದ್ದೆ. ಏನಪ್ಪ ಅಂತ ಹೇಳಿದ್ರೆ, ನನ್ನ ಮಗ ಒಂಥರ ಒಬ್ಬನೇ ಬೆಳೀತಾ ಇದ್ದಾನೆ. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅಜ್ಜಿ ತಾತನ ಪ್ರೀತಿ ಮೊಮ್ಮಕ್ಳಿಗೆ ಇರಬೇಕು ಅಂತ ಹೇಳ್ತಾರೆ. ಬಾಣ್ತನೂ ನಾನು ಕರೆಕ್ಟಾಗಿ ಮಾಡಿಸ್ಕೊಳ್ಳಿಲ್ಲ. ನಾನು ಮಾಡಿಸ್ಕೊಂಡಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ತಂದೆ ತಾಯಿ ನನಗೆ ಬಾಣ್ತನ ಕರೆಕ್ಟಾಗಿ ಮಾಡಲಿಲ್ಲ. ಸೊ ಅದೊಂದು ಬೇಜಾರಿದೆ ನನಗೆ. ಅದು ಅಲ್ಲದೆ ನನ್ನ ಮಗ ಅವ್ನು ಚಿಕ್ಕ ಪಾಪು, ಅಟ್ಲೀಸ್ಟ್ ಅಜ್ಜಿ ತಾತನ ಪ್ರೀತಿ ಅವನಿಗೆ ಬೇಕಾಗತ್ತೆ. ಸೊ ಇವರು ನಮ್ಮಪ್ಪ ಅಮ್ಮ ಏನು ಮಾಡ್ತಾರೆ ಅಂದರೆ, ಈಗ ರೇಷ್ಮೆ ಬೆಳೀತಿರೋದ್ರಿಂದ ಪಾಪ ಅವ್ರ ಕೆಲಸ ಅವ್ರಿಗೆ ಆಗಿರುತ್ತೆ, I know, ಅದನ್ನು ನಾನು ಒಪ್ಕೊಳ್ಬೇಕು. ಬಟ್ ಆದರೆ ಚಿಕ್ಕ ಪಾಪುಗೆ ಏನು ಗೊತ್ತಿರುತ್ತೆ, ಅವ್ನು ಯಾವಾಗಲೂ ಅಷ್ಟೇ ಅಜ್ಜಿ ತಾತ ಅಜ್ಜಿ ತಾತ ಅಂತ ಎಷ್ಟು ಹಂಬಲಿಸ್ತಾನೆ ಅಂದರೆ, ಫೋನ್ ಮಾಡಿದ ತಕ್ಷಣ ಸಾಕು, ಯಾರದೇ ಫೋನ್ ಬಂದರೂ ಅವ್ರ ತಾತನೇ ಕಾಲ್ ಮಾಡ್ತಿದ್ದಾರೆ ಅಂತ ಹೇಳಿ ತುಂಬ ಅಳ್ತಾನೆ, ಫೋನ್ ಕೊಡು ಫೋನ್ ಕೊಡು ಅಂತ. ಬಟ್ ಆದರೆ ನಂಗೆ ಅದನ್ನೆಲ್ಲ ನೋಡ್ತಾ ನೋಡ್ತಾ ಹೆಂಗನ್ಸಿದೆ ಅಂದರೆ, ಒಬ್ಬನೇ ಏನಂತಾರೆ ಅದನ್ನು ಯಾವ ರೀತಿ ಪದ ಯೂಸ್ ಮಾಡಬೇಕು ಅಂತ ಗೊತ್ತಿಲ್ಲ. ಸೊ ಅದನ್ನು ಹೇಳ್ಕೊಂಡು ನಮ್ಮ ಅಮ್ಮನ ಜೊತೆ ಫುಲ್ ಜೋರು ಜೋರು ಜಗಳ ಮಾಡ್ತಾಯಿದ್ದೆ. ಹೋಟೆಲಲ್ಲಿ ಇದ್ದೀನಿ ಅಂತಲೂ ನಾನು ಲೆಕ್ಕಿಸೋದಿಲ್ಲ, ಹಂಗೆ ಮಾತಾಡ್ತಾಯಿದ್ದೆ ನಾನು. ಸೊ ನಾನು ಇದನ್ನು ಒರ್ಜಿನಲ್ ವಾಯ್ಸ್ ಕೊಡೋಣ ಅಂತ ಹೇಳಿದ್ರೆ, ಹಿಂದೆ ಮುಂದೆ ಏನು ಗಲಾಟೆ ಇತ್ತು, ಸೌಂಡ್ಸ್ ಜಾಸ್ತಿ ಹೋಟೆಲಲ್ಲಿ ನಿಮಗೆ ಗೊತ್ತಿರುತ್ತೆ, ಸ್ವಲ್ಪ ಕಿರಿಕಿರಿ ಆಗುತ್ತೆ ಅಂತ ಹೇಳಿ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಈ ರೀತಿ ಇರುತ್ತೆ. <laughs> ಈ ಕಡೆ ಅಪ್ಪ ಅಮ್ಮನೂ ಅರ್ಥ ಮಾಡ್ಕೊಳ್ಬೇಕು. ಅದು ಅಲ್ಲದೆ ನನ್ನ ಮಗ ಇನ್ನೂ ಚಿಕ್ಕೋನು, ನನಗೆ ಬೇರೆ ಫಸ್ಟ್ ಇದೆಲ್ಲ ಎಕ್ಸ್ಪೀರಿಯೆನ್ಸು. ಸೊ ನನಗೇನಂತ ಅನಿಸುತ್ತೆ ಅಂದರೆ, ನನ್ನ ಮಗನಿಗೆ ಅಜ್ಜಿ ಪ್ರೀತಿ ಸಿಗ್ತಾಯಿಲ್ಲ, ಅಜ್ಜಿ ತಾತನ ಪ್ರೀತಿ ಅಂತ. ಸೊ ಆ ಕಡೆಯಿಂದನೂ ಅಜ್ಜಿ ತಾತನ ಪ್ರೀತಿ ಸಿಗ್ತಾಯಿಲ್ಲ, ಈ ಕಡೆ ಅಪ್ಪನ ಕಡೆ ಅಂದರೆ ಮಹಿ ಅವ್ರ ಕಡೆಯಿಂದನೂ ಅಜ್ಜಿ ಪ್ರೀತಿ ಸಿಗ್ತಾಯಿಲ್ಲ ಅನ್ನೋದು ನನಗೆ ಸಿಕ್ಕಾಪಟ್ಟೆ ಬೇಜಾರಾಗಿತ್ತು. ಎಲ್ಲ ಫಸ್ಟ್ರೇಷನ್ನು ಸೇರಿಸಿ ನಮ್ಮಮ್ಮ ಅಪ್ಪನ ಜೊತೆ ತೀರಿಸ್ಕೊಳ್ತಾ ಇದ್ದೆ, ಜಗಳ ಮಾಡ್ತಿದ್ದೆ ನಾನು. ಸೊ ಅದಾದಮೇಲೆ ನೆಕ್ಸ್ಟ್ ಡೇ ನಮ್ಮಪ್ಪ ನಮ್ಮಮ್ಮ ನಾನು ಜಗಳ ಮಾಡಿದೆ ಅಂತ ಹೇಳಿ ಅಪ್ಪ ಅಮ್ಮ ಇಬ್ಬರೂ ಬಂದಿದ್ದರು. ಸೊ ನಾನಂದೆ, ಒಂದೇ ಸಲ ಹಬ್ಬಕ್ಕೆ ಬರಬೇಕಿತ್ತಲ್ಲ, ಏನಕ್ಕೆ ಬಂದ್ರಿ ಅಂತ. ಸೊ ಅಷ್ಟು ಕೋಪ ಬಂದ್ಬಿಟ್ಟಿತ್ತು ನನಗೆ. ಸೊ ಅವತ್ತು ಅವ್ರು ಬಂದಿದ್ದ ದಿನದ್ದು ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಇವತ್ತು ಅವರು ಮನೆಯಿಂದ ಅಂದರೆ ಅವ್ರ ಮನೆಗೆ ಹೋದರು. ಸೊ ಅವ್ರು ಬಂದಿದ್ದ ದಿನ ನಾನೇನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ಅಷ್ಟು ಕೆಲಸ ಇತ್ತು ನನಗೆ. ಏನೇ ಹೇಳಿ ಮಕ್ಳಿಗೆ ಅಜ್ಜಿ ತಾತನ ಪ್ರೀತಿ ಸಿಗಬೇಕು. ದೊಡ್ಡೋರು ಯಾರಾದರೂ ಮನೇಲಿದ್ದರೆ ಅವ್ರ ಬೆಳವಣಿಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅವ್ರು ಯಾರ ಪ್ರೀತಿನೂ ಸಿಗಲಿಲ್ಲ ಅಂತ ಅಂದರೆ ಒಂಥರ ಒಂಟಿತನ ಮಕ್ಳಿಗೆ ತುಂಬ ಕಾಡುತ್ತೆ. ಸೊ ಹಾಗೆ ಆಗ್ತಾಯಿದ್ದಿದ್ದು. ಲಿಶಾಂತ್ಗೂ ಕೂಡ ತುಂಬ ಅವನು ಅವ್ರನ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದ ಅಂತಲೇ ಹೇಳ್ಬೋದು. ಅವ್ರು ಬಂದು ನಮ್ಮ ಅಪ್ಪ ಅಮ್ಮ ಬಂದು ಒಂದಿನ ಇದ್ದರು. ಅದಾದಮೇಲೆ ಇವತ್ತು ಬೆಳಿಗ್ಗೆ ಅವರು ರಿಟರ್ನ್ ಅವ್ರ ಮನೆಗೆ ಹೊರಟೋದ್ರು. ಮಂಗಳವಾರ ಹಬ್ಬ ಇರೋದ್ರಿಂದ ಮತ್ತೆ ಮಂಗಳವಾರ ಮಧ್ಯಾಹ್ನ ಅಥವಾ ಸಂಜೆ ಮೇಲೆ ಬರ್ತಾರೆ. ನಮ್ಮಪ್ಪ ಅಮ್ಮ ಅಲ್ವಾ, ಸೊ ನಾನು ಎಷ್ಟು ಬೈದರೂ ಪಾಪ ಅವ್ರು ಬೈಸ್ಕೊಳ್ತಾರೆ. ಬಟ್ ಇದೇ ಮಾತನ್ನ ನಾನು ಅತ್ತೆಗಾಗಲಿ ಈ ಏನಂತಾರೆ ಗಂಡನ ರಿಲೇಟಿವ್ಸ್ ಜೊತೆ ಮಾತಾಡೋದಕ್ಕಾಗಲ್ಲ, ಯಾಕಂದರೆ ಆ ಫ್ರೀಡಮ್ ನಮ್ಗೆ ಸಿಗೋದಿಲ್ಲ. ಸೊ ಅಷ್ಟೇ ವ್ಯತ್ಯಾಸ. ಅಪ್ಪ ಅಮ್ಮ ಅಂತ ಅಂದರೆ ನಾವೇನಾದರೂ ಅನ್ಸ್ಕೋತಾರೆ ಅಥವಾ ಅವ್ರು ಏನಾದರೂ ನಾವು ಕೇಳ್ತೀವಿ, ಹೌದಲ್ವಾ? ಒಟ್ಟಿನಲ್ಲಿ ಯಾರ್ದೋ ಒಬ್ಬರು ಪ್ರೀತಿ ಸಿಗ್ತಾ ಇದೆಯಲ್ಲ, ಅಷ್ಟೇ ಸಾಕು.
ತಾಜಲ್ಲಿ ಊಟ ಆಯಿತು. ಸೊ ಇವಾಗ ರಾಮನಗರದಲ್ಲೇ ಸ್ಪಿನ್ ಲೊಕೇಟ್ ಆಗಿದೆ. ಲಿಶಾಂತ್ಗೆ ಫಸ್ಟ್ ಹೇರ್ ಕಟ್ ಮಾಡ್ಸೋಣ ಅಂತ ಬಂದಿದ್ದೀವಿ, ನೋಡೋಣ. ಆದ್ರೆ ಇವತ್ತು ಮಾಡಿಸ್ತೀವಿ, ಇಲ್ಲಾಂದ್ರೆ ವಿಚಾರಿಸ್ಕೊಂಡು ಹೋಗ್ತೀವಿ ಚಿಕ್ಕ ಪಾಪಗೆ ಮಾಡ್ತಾರ ಅಂತ.
ಎಸ್, ಇಲ್ಲಿ ಲಿಶು, ಇಲ್ಲಿ ನೋಡ್ರಿ.
ಯಾವ ಥರ ಹೇರ್ ಕಟ್ಟು ಫಸ್ಟು ಹೇಳೋರ್ಗೆ ಯಾವ ಥರ ಹೇರ್ ಕಟ್ ಅಂತ.
ಪುಟಣಿ ಏನೋ ಎಕ್ಸ್ಪ್ಲೈನ್. ಈ ಥರ ಈ ಥರ.
ಈ ಥರನಾ?
ಏ, ಅಷ್ಟೊಂದು ಫುಲ್ ಬೋಡ ಬೋಡ ಹಿಂಗೆ.
ಹುಡುಕ್ತಾ ಇದ್ದೀವಿ ಯಾವ ಥರ ಮಾಡಿಸೋದು ಅಂತ.
ಈ ಥರ ಮಾಡಿಸ್ಬಿಡ್ಲಾ? ಹಾಯ್ ಏನು? ಹಾಯ್.
ಏನೋ ಮಾಡ್ತಾರೆ ಅಂತ ನೋಡಿ.
ಕಟಿಂಗ್ ಹೇಳೋ ಫಸ್ಟು.
ಅದಾ? ಫಸ್ಟ್ ರ್ಯಾಂಕ್ ರಾಜು ಆಗ್ಬಿಟ್ಟ ನನ್ನ ಮಗ. ಕ್ರಾಪ್ ತೆಗ್ದಿರೋದು ಹಂಗೆ ಕಾಣಿಸ್ತಿಲ್ಲ ಅವನು. ಏ, ಸಾಂಗ್ ಹಾಕ್ತಾರೆ, ಸಾಂಗ್. ಏಯ್.
ಹೊಡಿತಾರೆ ಅವರು, ಹೊಡಿತಾರೆ ಅವರು, ಹೊಡಿತಾರೆ ಅವರು.
ಏನ್ ಬೇಕಂತೆ?
ಅದು ಬೇಕಂತ.
ಯಾವುದು?
ಚುಚ್ಚೋದು, ಹಾಳು ಮಾಡೋದಕ್ಕೆ.
<laughs>
ಈ ಕಡೆ, ಈ ಕಡೆ, ಈ ಕಡೆ, ಇಲ್ಲಿ, ಇಲ್ಲಿ, ಇಲ್ಲಿ.
ಇಲ್ಲಿ ಮಿರರ್ ನೋಡು. ಇಲ್ಲಿ ರೀ, ಅವನು ಹಿಂಗ್ ಹಿಂಗ್. ಮೋಸ್ಟ್ಲಿ ಅವನಿಗೆ ಚಕ್ಕಳ ಗುಡಿ ಥರ ಅನಿಸ್ತಿರ್ಬೇಕು.
ಲಿಶಾಂತ್ಗೆ 1.5 ಇಯರ್ಗೆ ನಾವು ಹೇರ್ ಕಟ್ ಮಾಡಿಸ್ತಾ ಇದ್ದೀವಿ. ಫಸ್ಟ್ ಹೇರ್ ಕಟ್ ಇದು. ಸಿಕ್ಕಾಪಟ್ಟೆ ಆಟ ಆಡಿಸ್ಬಿಟ್ಟ. ನಾನು ಕೆಲವೊಂದು ವೀಡಿಯೋನೂ ಮಾಡ್ಕೊಳ್ಳೋದಕ್ಕಾಗ್ತಾ ಇರಲಿಲ್ಲ, ಯಾಕಂದರೆ ಅವನ್ನ ಹಿಡ್ಕೊಳ್ಳೋದೇ ಅರ್ಧ ಆಗೋಗಿತ್ತು ನಮಗಿಬ್ರಿಗೂ.
ಅದು ಬೇಡ, ಅದು ಬೇಡ. ಇದು, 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 ಇದು.
ಇಲ್ಲಿ ಕೈ ತೋರ್ಸ್ರಿ.
ಇದು, ಹಾಂ. ಹ್ಞೂ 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 ಆಯಿತು.
ಆಗೋಯ್ತು, ತೆಗಿತಾರೆ ತೆಗಿತಾರೆ.
ಹ್ಞೂ.
ಎಲ್ಲಿ ನಿಮ್ಮ ಬಟ್ಟೆ ಮೇಲೆ
ಹೋಗ್ಲಿ ಬಿಡು.
ನೀವು ಹಾಕ್ಸ್ಕೊಂಡು ಕೂತ್ಕೊಬಿಡ್ಬೇಕಿತ್ತು.
ರಾಮನಗರದಲ್ಲಿ ಸ್ಪಿನ್ನು ರೀಸೆಂಟಾಗಿ ಲೊಕೇಟ್ ಆಗಿದ್ದು, ಬಟ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಪ್ರತಿಯೊಂದನ್ನು. ಸೊ ಲಿಶಾಂತ್ನ ನೀವು ನೋಡ್ತಾ ಇರ್ಬೋದು, ಅವ್ನಿಗೆ ಏನಾದರೂ ಒಂದು ಕೈ ಕೊಟ್ಟರೆ ಮಾತ್ರ ಅವ್ನು ಸಮಾಧಾನವಾಗಿ ಕೂತ್ಕೊಳ್ತಾ ಇದ್ದ. ಅದರಲ್ಲೂ ಅವರು ಹೇರ್ ಕಟ್ ಮಾಡಬೇಕಾದ್ರೆ ಸ್ವಲ್ಪ ಜುಮ್ ಅಂತ ಅನಿಸುತ್ತಲ್ವ, ವೈಬ್ರೇಟ್ ಆಗುತ್ತಲ್ಲ, ಆ ಟೈಮಲ್ಲಂತೂ ಅಬ್ಬಾ ಅವ್ನು ಹಿಡಿಯೋದಕ್ಕಾಗ್ತಾ ಇರಲಿಲ್ಲ. ಬೆಂಡಾಗು ಅಂದರೆ ಬೆಂಡಾಗ್ತಾ ಇರಲಿಲ್ಲ, ಹಿಂಗೆ ತಿರುಗು ಅಂದರೆ ಟರ್ನೇ ಆಗ್ತಾ ಇರಲಿಲ್ಲ, ಅಷ್ಟು ಟಾರ್ಚರ್ ಕೊಡ್ತಾ ಇದ್ದ.
ಏ ಬೇಕಾದು
ಹ್ಞೂ, ಆಯ್ತು ಆಯ್ತು, ಇಲ್ಲಿ ಆಯ್ತು ಆಯ್ತು.
ತಗೋ ತಗೋ, ಇದು ತಗೋ, ಇಲ್ಲಿ ಇದು ತಗೋ.
ಏ ನೋ ನೋ ನೋ, ಇದು ತಗೋ, ಇದು ತಗೋ. ಏ ಯಾರಿಗೆ ಹೇಳ್ತಿರೋದು? ಅವ್ನು ಆಟ ಆಡ್ತಾನೆ ಅಷ್ಟೇ. ಹಾಂ,
ಕ್ಯಾಚ್ ಮಾಡಕ್ಕಾಗಲ್ಲ ಈಗ, ಬೇಗ ಮಾಡಿಸ್ಕೊ.
ಕ್ಯಾಚ್ ಕ್ಯಾಚ್ ಅಲ್ಲ ಅದು.
ಇಟ್ಕೊಳ್ರಿ ಅದನ್ನ.
ಇಲ್ಲಿ ಇಲ್ಲಿ ಅವನೊಂದ್ಸರಿ ಈ ಕಡೆ ಡೈವರ್ಷನ್ ಮಾಡ್ಕೋ.
ಏ ಇಲ್ಲಿ ಏನು ಇಲ್ವಲ್ಲ ಕೊಡಕ್ಕೆ. ಇಲ್ಲಿ ಸೌಂಡ್.
ಇಲ್ಲಿ ಇಲ್ಲಿ ಲಿಶು, ಇಲ್ಲಿ.
ನಿಜ ಹೇಳಬೇಕು ಅಂದರೆ ಪಾಪ ಲಿಶಾಂತ್ಗೆ ಅವ್ರೇನು ಹೇರ್ ಕಟ್ ಮಾಡ್ತಾಯಿದ್ದಾರೋ ಅವ್ರ ಪೇಷನ್ಸ್ಗೆ ಮಾತ್ರ ಹ್ಯಾಟ್ಸ್ ಆಫ್ ಮಾಡಲೇಬೇಕು. ನೆಕ್ಸ್ಟ್ ಲೆವೆಲ್ ಅವರು. ಪಾಪ ಅವ್ನು ಎಷ್ಟೇ ಟಾರ್ಚರ್ ಕೊಡ್ತಿದ್ರು, ನಾನು ಕಟ್ ಮಾಡಿಸ್ಕೊಳ್ಳಲ್ಲ ಅಂತ ಎಷ್ಟೇ ಅಳ್ತಾಯಿದ್ರು, ಅವ್ನು ಸಮಾಧಾನ ಮಾಡಿಸಿ ಅಥವಾ ಅವನ ಜೊತೆ ಮಾತಾಡೋದಾಗಿರ್ಬೋದು, ಅವನ ಜೊತೆ ಎಷ್ಟು ಚೆನ್ನಾಗಿ ಮಿಂಗಲ್ ಆಗ್ತಾ ಆಗ್ತಾ ಅವನಿಗೆ ಹೇರ್ ಕಟ್ ಮಾಡ್ತಾಯಿದ್ರು. ನಾವು ಹೇಳ್ತಾ ಇದ್ವಿ, ಬೇರೆ ಕಡೆ ಹೋಗಿದ್ದಿದ್ರು ಇಷ್ಟು ಪೇಷನ್ಸಿಂದ ಅವ್ರು ಹೇರ್ ಕಟ್ ಮಾಡ್ತಿದ್ರೋ ಇಲ್ವೋ ಗೊತ್ತಿಲ್ಲ, ಮಾತ್ರ ನೀವು ತುಂಬ ಚೆನ್ನಾಗಿ ಅವನ ಜೊತೆ <laughs> ಮಾತಾಡ್ತಾ ಮಾತಾಡ್ತಾ ಕಮ್ಯುನಿಕೇಷನ್ ಏನಿತ್ತು ಅವನ ಜೊತೆ ನಗಾಡಿಸ್ತಾ ಆ ಥರ ಎಲ್ಲ ಹೇರ್ ಕಟ್ ಅಂದರೆ ಫೈನಲಿ ಮಾಡಿಸ್ಕೊಂಡ ಅವನು. ಅದಕ್ಕಿಂತ ಮುಂಚೆ ಲಾಸ್ಟ್ ನಮಗೆ ಫೈನಲಾಗಿ ಏನು ಉಳಿದಿತ್ತು ಅಂತ ಹೇಳಿದ್ರೆ, ಇದು ತೋಟಕ್ಕೆ ಹೋಗೋ ತಿಮ್ಮ, ಅದನ್ನು ಹಾಕಿ ಕೂರಿಸ್ಬಿಟ್ಟು. ಸೊ ಅದನ್ನು ನೋಡ್ಕೊಂಡು ಆರಾಮಾಗಿ ಹೇರ್ ಕಟ್ ಮಾಡಿಸ್ಕೊಳ್ತಾ ಇದ್ದ. ಇದನ್ನೇ ಫಸ್ಟ್ ಮಾಡಿದ್ರೆ ಆಗ್ತಾಯಿತ್ತಲ್ವ ಅಂತ ತಲೆಯಲ್ಲಿ ಓಡ್ತಾಯಿತ್ತು ನಮಗೆ. ಈಗ ಮತ್ತೆ ಸ್ಟಾರ್ಟ್ ಆಯಿತು ಅವನದು ತಲಾಟೆ ಮಾಡೋದು. ತೋಟಕ್ಕೆ ಹೋಗೋ ತಿಮ್ಮ ಎಷ್ಟು ಸಲ ಅಂತ ನೋಡೋದಕ್ಕೆ ಸಾಧ್ಯ? ಅವನಿಗೆ ಒಂದು 5ರಿಂದ 10 ಸಲ ಅದೊಂದನ್ನೇ ಪ್ಲೇ ಮಾಡಿ ಮಾಡಿ ಬೇಜಾರು ಮಾಡಿಬಿಟ್ವಿ. ಆದರೂ ಕಷ್ಟನಪ್ಪ ಚಿಕ್ಕ ಮಕ್ಕಳಿಗೆ ಹೇರ್ ಕಟ್ ಮಾಡಿಸೋದು, ನಿಜವಾಗ್ಲೂ ಅದೊಂಥರ ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ನಿಮ್ಮ ಮಕ್ಕಳು ಇದೇ ರೀತಿ ಏನಂತಾರೆ ಹಿಂಸೆ ಕೊಡ್ತಿದ್ರ ಹೇರ್ ಕಟ್ ಮಾಡಿಸ್ಕೊಳ್ಳೋದಕ್ಕೆ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ?
ಓ, ಎಷ್ಟು ಹೇರ್ ಕಟ್ಟಿಂಗ್ ಆಯ್ತು ಈಗ ನಿಶಾಂದು.
ಇರು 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 ಇರು.
ನಿಶಾಂತ್, ಇಲ್ಲಿ ಇಲ್ಲಿ ಮಿರರ್ ನೋಡು. ನಿಶು, ಇಲ್ಲಿ ಮಿರರ್ ನೋಡು. ಓ, ಯಾರೋ ಬುಲೆಟ್ ಇರೋದು ಇದು.
ಬಮ್ಮ ಹೊರಡೋಣ.
ನೀವು ತೆಗೀರಿ ಫೋಟೋನ.
ಅವ್ನು ಇಟ್ಕೊಂಡ್ರೆ ತೆಗಿಬೋದು.
ಸೊ ಗೈಸ್, ಲಿಶಾಂತ್ಗೆ ಹೇರ್ ಕಟ್ ಮಾಡಿಸಿದ್ಮೇಲೆ ಮನೆಗೆ ಬಂದು ಸ್ನಾನ ಮಾಡಿಸಿ ರೆಡಿ ಮಾಡಿಬಿಟ್ಟು ತಲೆ ಇನ್ನೂ ತೇವ ಇದೆ ಅವನಿಗೆ. ಸೊ ಶಾರ್ಟ್ ಹೇರ್ ಕಟ್ ಥರ ಮಾಡಿಸಿದ್ದೀವಿ. ಹಾಯ್ ಹಾಯ್, ಚೆನ್ನಾಗಿದೆಯಾ ನನ್ನ ಹೇರ್ ಕಟ್ಟನ್ನು? ಚೆನ್ನಾಗಿದೆಯಾ? ಬೊಟ್ಟಿಡ್ಬೇಕು ಅವನಿಗೆ, ಹಾಕ್ಸ್ಕೊತಾ ಇರಲಿಲ್ಲ. ಕ್ರೀಮ್ ಒಂದು ಹಾಕ್ಬಿಟ್ಟು ಬಟ್ಟೆ ಚೇಂಜ್ ಮಾಡಿ. ಏನು ಹುಡುಕ್ತಾ ಇದೀಯ ಅಡುಗೆ ಮನೇಲಿ?
ಇವಾಗ ಅವನಿಗೆ ಸ್ನಾನ ಎಲ್ಲ ಆಯಿತು, ಟೀ ಮಾಡ್ಕೊಂಡು ಕುಡಿಯೋಣ. ತಲೆ ದಿಮ್ಮಂತ ಇದೆ, ಟೀ ಕುಡಿಬೇಕು ಅಂತ ಅನ್ನಿಸ್ತಾ ಇದೆ. ಏನು ಬೇಕು? ಅದು ಬೇಕಾ? ಅದ ಮೇಲೆ. So Lishanth first hair cut experience ಹೆಂಗಿತ್ತು ಅಂದರೆ, ಯಪ್ಪ ಸಾಕು ಸಾಕಾಗೋಯ್ತು. ಎಷ್ಟು ಆಟ ಆಡ್ಸಿದ್ದಾನೆ ಅಂದರೆ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಎಷ್ಟೋ ಕ್ಲಿಪ್ಪಿಂಗ್ಸ್ನ ನಾನು ವೀಡಿಯೋ ಶೂಟೇ ಮಾಡಿಲ್ಲ, ಯಾಕಂದ್ರೆ ನಾವು ಹಿಡ್ಕೊಳ್ಳೋದೇ ಆಗೋಗಿತ್ತು ನಮಗೆ, ವೀಡಿಯೋನೂ ಮಾಡ್ಕೊಳಕ್ಕಾಗ್ತಾ ಇರಲಿಲ್ಲ. ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತಗೊಂಡೆ, ಇನ್ನು ಮಿಕ್ಕಿದ ಕ್ಲಿಪ್ಪಿಂಗ್ಸ್ನ ತಗೊಳ್ಳೋದಕ್ಕಾಗಲೇ ಇಲ್ಲ. ಅಷ್ಟು ಒದ್ದಾಡ್ತಿದ್ದ, ಅಷ್ಟು ಆಟ ಆಡಿಸ್ಬಿಟ್ಟೆ ನಮ್ಮನ್ನ, ಎಕ್ಸ್ಪೆಷಲಿ ಅವ್ರ ಅಪ್ಪನ್ನ. ಅವ್ರ ಅಪ್ಪನಿಗೆ ಅಪ್ಪ ನಾನು ಇನ್ನೊಂದು ಸಲ ಇನ್ನು ಹೇರ್ ಕಟ್ ಮಾಡ್ಸಕ್ಕಂತ ಕರ್ಕೊಬರಲ್ಲ ಅಂತ ಅಂದ್ಬಿಟ್ರು. ಅಷ್ಟು ಆಟ ಆಡಿಸಿದ್ದಾನೆ. ಇಮ್ಯಾಜಿನ್ ಮಾಡ್ಕೊಳ್ಳಿ ಇನ್ನು ಎಷ್ಟು ಟಾರ್ಚರ್ ಕೊಟ್ಟಿದ್ದಾನೆ ಅವ್ರ ಅಪ್ಪನಿಗೆ ಅಂತ. ಟಾಟಾ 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 ಅಂತ. ಲಿಶಾಂತ್ ಇಲ್ಲಿ ಎರಡು ಕೊಡ್ಸಿದ್ಯಲ್ಲ, ಏನದು? ಇಲ್ಲಿ ಎರಡು ಗೀಟ್ ಹಾಕ್ಸೋನು ಈ ಸೈಡ್ ಇದೆ, ಅವ್ನು ಟರ್ನ್ ಮಾಡ್ತಾ ಇಲ್ಲ. ಲಿಶಾಂತ್ ಇಲ್ಲಿ ಟರ್ನ್ ಮಾಡ್ರಿ. ಇಲ್ಲಿ ಇಲ್ಲಿ ಟೀ ಕುಡಿಯೋಣ, ನಾನು ಟೀ ಕುಡಿಬೇಕು. ಟಾಟಾ ಅಂತೆ, tata, bye bye, love you all ಮಾಡು, ಕಿಸಿ ಕೊಡು, ಕಿಸಿ ಕೊಡು. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಕಿಸಿ ಕೊಡಿ, ಕಿಸಿ ಕೊಡಿ ನನ್ನ ಲಿಶಾಂತ್ಗೆ ಎಲ್ಲರೂ ಉಮ್ಮ ಕೊಟ್ಬಿಡಿ. Bye bye, I love you ಮಾಡು, I love you. Korean love you ಮಾಡ್ತಿದ್ದಾನೆ ಅವನು, ಹಿಂಗೆ I love you ಅಂತ ಮಾಡ್ತಿದ್ದಾನೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿರೋ ಪ್ಲೀಸ್ ಒಂದು ಲೈಕ್ ಮಾಡಿ. ಆ್ಯಂಡ್ ಸುಸ್ತಾಗ್ತಾ ಇದೆ, ಟೀ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ. ಬಾಯ್ ಬಾಯ್ ಬಾಯ್. ಅವನಿಗೂ ನಿದ್ದೆ ಬರ್ತಾ ಇದೆ. ಬಾಯ್, ಕಿಸ್ಸಿ ಕೊಡ್ತಿದ್ದೆ ನಾನು, ಸಾಕು. ಬಾಯ್ ಬಾಯ್.